ಮಹಾಶಿವರಾತ್ರಿ ಹಬ್ಬದ ಅಂಗವಾಗಿ ಹೊಸಕೋಟೆ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ದೀಪಾಲಂಕಾರ ಸೇರಿದಂತೆ ಸಾವಿರಾರು ಭಕ್ತರಿಂದ ವಿಶೇಷ ಪೂಜೆ ನೆರವೇರಿಸಿ ಮಹಾಶಿವರಾತ್ರಿಯ ಆಚರಣೆ ಮಾಡಿದರು. ಇನ್ನು ಮಾಜಿ ಸಚಿವರು ಹಾಗೂ ಮಾಜಿ ಸಂಸದರಾದ ಬಿಎನ್ ಬಚ್ಚೇಗೌಡರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡಿದರು. ನಂತರ ಮಾತನಾಡಿದ ಅವರು, ಮಹಾಶಿವರಾತ್ರಿ ಇಡೀ ಭಾರತ ದೇಶ ವಿಶೇಷ ಹಬ್ಬವಾಗಿದೆ. ಅದರಂತೆ ಹೊಸಕೋಟೆ ನಗರದ ಕೋಟೆ ಭಾಗದಲ್ಲಿ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ವಿಜಯ್ ಕುಮಾರ್ ಅವರು ಅಚ್ಚುಕಟ್ಟಾಗಿ ಯಾವುದೇ ಸಮಸ್ಯೆ ಇಲ್ಲದಂತೆ ಆಯೋಜನೆ ಮಾಡಿದ್ದಾರೆ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದ ಆಯೋಜಕರಾದ ವಿಜಯ್ ಕುಮಾರ್ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿವಿಧ ಭಾಗದ ಮಕ್ಕಳಿಂದ ಭರತನಾಟ್ಯ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಗಾಯನ ಕಾರ್ಯಕ್ರಮ ನಡೆಸಿಕೊಟ್ಟು ವಿಶೇಷವಾಗಿ ಜ್ಯೋತಿರ್ಲಿಂಗ ಅಲಂಕಾರ ನೋಡಲು ರಾತ್ರಿಯಾದರೂ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರ ದಂಡು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಈ ಮಹಾಗೋಪುರ ಅದರ ಜೊತೆಗೆ ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿರ್ತಕ್ಕಂಥದ್ದು. ಇವತ್ತು ನೋಡಿ, ಈ ಕಾರ್ಯಕ್ಕೆ ಇಲ್ಲಿ ಸಮಿತಿಯ ಸದಸ್ಯರು ಎಲ್ಲರೂ ಸೇರಿ, ಶಾಸಕರು ಎಲ್ಲ ಸುಮಾರು 20 ಲಕ್ಷ ರೂಪಾಯಿ ಖರ್ಚಾಗಿದೆ.
ಶಾಸಕರು ಮಾರ್ಗದರ್ಶನ.
ಇದಕ್ಕೆ 20 ಲಕ್ಷ ರೂಪಾಯಿ ಇವತ್ತು ಖರ್ಚಾಗಿರ್ತಕ್ಕಂಥದ್ದು. ಇದನ್ನು ಶುದ್ಧ ಮಾಡುವಂಥದ್ದು, ಇಲ್ಲಿ ಇರುವಂಥದ್ದು ಧ್ವಜಸ್ತಂಭ, ಇದನ್ನು ಶುದ್ಧ ಮಾಡುವಂಥದ್ದು, ಗೋಪುರಗಳನ್ನು ಶುದ್ಧ ಮಾಡುವಂಥದ್ದು, ವಿದ್ಯುತ್ ಶಕ್ತಿ ಕೊಡುವಂಥದ್ದು, ಪ್ರಸಾದ ವಿನಿಯೋಗ ಮಾಡುವಂಥದ್ದು, ಎಲ್ಲರೂ ಮುಂದೆ ನಿಂತು ಈ ಕಾರ್ಯದಲ್ಲಿ ಭಾಗವಹಿಸಿ ಮಾಡ್ತಾರೆ.
ಎಲ್ಲರಿಗೂ ಮಹಾಶಿವರಾತ್ರಿ ಪ್ರಯುಕ್ತ ಶುಭಾಶಯಗಳು. ಈ ದಿನ ಏನು ನಮ್ಮ ಒಂದು ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಮತ್ತು ನಮ್ಮ ಬಚ್ಚೇಗೌಡರು ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಪ್ರತಿ ವರ್ಷದಂತೆ ನಾವು ಈ ಶಿವರಾತ್ರಿ ಹಬ್ಬವನ್ನು ಈ ಅವಿಮುಖೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ, ಬಹಳ ಐತಿಹಾಸಿಕ ಇರುವಂಥ ದೇವಸ್ಥಾನ, ಚೋಳರ ಕಾಲದ ದೇವಸ್ಥಾನ ಇದು. ಇದು ಒಂದು ದೇವಸ್ಥಾನದಲ್ಲಿ ಬಹಳ ಚೆನ್ನಾಗಿ ವಿಜೃಂಭಣೆಯಿಂದ ಮಹಾಶಿವರಾತ್ರಿಯನ್ನು ಆಚರಣೆ ಮಾಡ್ಕೊಳ್ತಾ ಬಂದಿದ್ದೇವೆ. ಇವತ್ತು ಅನಿವಾರ್ಯ ನಮ್ಮ ಶಾಸಕರು ಬರಬೇಕಾಯ್ತು. ಅವರಿಗೆ ಸ್ವಲ್ಪ ಗೊಂದಲ ಆಯಿತು ಆರೋಗ್ಯದಲ್ಲಿ. ಅವರು ತಂದೆಯವ್ರಿಗೆ ಹೇಳಿ ಈ ಥರ ಆಗಿದೆ.
ದಯವಿಟ್ಟು ಕಮಿಟಿ ಕೆಪಿಸಿಸಿ ಜಿಲ್ಲಾಧ್ಯಕ್ಷರಾದಂಥ
ಮತ್ತು ನಮಗೆಲ್ಲ ಗೊತ್ತಿದೆ, ಮಹಾಶಿವರಾತ್ರಿ ಹಬ್ಬ ಪ್ರಯುಕ್ತ ಈ ಕಾರ್ಯಕ್ರಮ ಇದು ಇವತ್ತು ದೇಶಾದ್ಯಂತ ಇಡೀ ಭಾರತದಲ್ಲಿ ವಿಶೇಷವಾಗಿ ನಮ್ಮ ಈ ಒಂದು ಮಹಾಶಿವರಾತ್ರಿ ಕಾರ್ಯಕ್ರಮ ನಡೆಯೋದು ತಮಗೂ ಗೊತ್ತಿದೆ, ಮಾಧ್ಯಮದವರಿಗೆ ಎಲ್ರಿಗೂ ಗೊತ್ತಿದೆ.
ಸೌಂಡ್ ಕಮ್ಮಿ ಮಾಡಿ ಸುಬ್ಬಣ್ಣ.
ಆ ದೃಷ್ಟಿಯಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಮ್ಮ ವಿಜಯ್ ಕುಮಾರ್ ನಮ್ಮ ನಗರದ ಮುಖ್ಯಸ್ಥರು ಅವರ ಜಾಗೃತಿ ಸಮಾವೇಶದಲ್ಲಿ ಈ ಕಾರ್ಯಕ್ರಮ.
ದಯವಿಟ್ಟು ಕಮಿಟಿ ಕೆಪಿಸಿಸಿ ಜಿಲ್ಲಾಧ್ಯಕ್ಷರಾದಂಥ.